ಈಗ ನಮ್ಮ ಲಂಗ್ಸ್, ಜಠರ, ದೊಡ್ಡ ಕರುಳು, ಸಣ್ಣ ಕರುಳು, ಪ್ಯಾಂಕ್ರಿಸ್, ಲಿವರ್ ಎಲ್ಲ ಯಾವ ರೀತಿ ಸಂಕುಚಗೊಳಿಸಬೇಕು ಅಂದರೆ ಸಂಪೂರ್ಣವಾಗಿ ಅದರಿಂದ ಏರನ್ನೆಲ್ಲ ಹೊರಗೆ ಹಾಕಬೇಕು. ನಾವು ಆಗ ವಾಯುಮುದ್ರೆಯಲ್ಲಿ ಯಾವ ರೀತಿ ಸಂಪೂರ್ಣ ಅದು ಗಾಳಿಯನ್ನು ಹೊರಗೆ ಹಾಕ್ತೇವೋ ಅದೇ ರೀತಿ ಈಗ ಓಂಕಾರ ಪ್ರಾಣಾಯಾಮದಲ್ಲಿ ಸಂಪೂರ್ಣವಾಗಿ ಎಲ್ಲ ಜಠರದೆಲ್ಲವನ್ನು ಸಂಕುಚಿತಗೊಳಿಸುವುದು, ಎಲ್ಲವನ್ನು ಅದಕ್ಕೆ ಹಿಂಡುವುದು. ನಮಗೆ ಹಿಂಡ್ಲಿಕ್ಕೆ ಆಗೋಲ್ಲ, ಬಟ್ಟೆ ಹಿಂಡಿದಾಗ ಹಿಂಡಲಿಕ್ಕೆ. ಅದಕ್ಕಾಗಿ ಇದೊಂದು ಮೆಥಡ್ ನೋಡಿ. ಸೊ ಫಸ್ಟ್ ಓಂಕಾರ ಓಂಕಾರ ಮಾಡಿ ಫಸ್ಟ್ ಈ ರೀತಿಕೊಂಡು ಈ ರೀತಿ ಇನ್ನೊಮ್ಮೆ ಮಾಡಿ ನೋಡಿ. ಈ ರೀತಿ ಯಾಕೆ ಮಾಡುವುದಂದರೆ ಲಂಗ್ಸ್ ಇದು ಸಂಪೂರ್ಣವಾಗಿ ಓಂಕಾರದ ಮುಖಾಂತರ ಹೊರಗಡೆ ಹೋಗ್ತದೆ. ಆಗ ಸಂಪೂರ್ಣವಾಗಿ ಎಳೆದಾಗ ಲಂಗ್ಸಿನ ಸಂಪೂರ್ಣ ಇಂಗಾಲದ ಡೈಆಕ್ಸೈಡ್, ಟಾಕ್ಸಿನ್ ಎಲ್ಲ ಶರೀರದಿಂದ ಹೊರಗೆ ಹೋಗ್ತದೆ. ಇಲ್ಲಿ ಜಠರ ಸಂಪೂರ್ಣವಾಗಿ ಸಂಕುಚಿತಗೊಂಡಾಗ ಜಠರದಲ್ಲಿದ್ದ ಅಜೀರ್ಣವಾದ ವಸ್ತುಗಳೆಲ್ಲ ಜೀರ್ಣಕ್ರಿಯೆ ಜಾಸ್ತಿಯಾಗಿ ದೊಡ್ಡ ಕರುಳಿಗೆ ಹಿಂಡಲ್ಪಡ್ತದೆ. ದೊಡ್ಡ ಕರುಳಿಗೆ ಮತ್ತು ಸಣ್ಣ ಕರುಳಿಗೆ ಹಿಂಡಲ್ಪಟ್ಟಾಗ ಸಂಪೂರ್ಣವಾಗಿ ನಮ್ಮದು ನಮ್ಮ ಜಠರಾಗ್ನಿ ಉತ್ಪತ್ತಿಯಾಗಿ ಶರೀರದಿಂದ ಎಲ್ಲ ಮಲ ಮಲವನ್ನು ಹೊರಗಡೆ ಹಾಕಲಿಕ್ಕೆ, ಗ್ಯಾಸ್ಟ್ರಿಕನ್ನು ಹೊರಗಡೆ ಹಾಕಲಿಕ್ಕೆ ಇದು ಹೆಲ್ಪ್ ಆಗ್ತದೆ. ದಿನನಿತ್ಯ ಮಾಡಿ.